ಜಾಸ್ತಿ ಆಗಬಾರ್ದು, 100 ಗ್ರಾಮ್ ಹೆಚ್ಚಾದರೂ ಅದು ತಪ್ಪೇ ಅಲ್ವೇ? ಇದು ಯಾವ ಅಹಂಕಾರ ಇಳಿದಿಲ್ಲ, ಹಾಗಾಗಿ ಕ್ವಾಲಿಫೈ ಆಗಿಲ್ಲ ಅಷ್ಟೇ. ಭಕ್ತಿ ಇದ್ದಿದ್ರೆ ದೇವರು ವರ ಕೊಡ್ತಿದ್ದ, ದ್ವೇಷ ತುಂಬಿಕೊಂಡು ಆಡಿದರೆ ದೆವ್ವನೂ ಸಹಾಯ ಮಾಡಲ್ಲ. Hi hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ಮೊಬೈಲ್ ನೋಡ್ತಾ ಇರಬೇಕಾದ್ರೆ, ಫೇಸ್ಬುಕ್ಕಲ್ಲಿ ಸ್ಕ್ರೋಲ್ ಮಾಡ್ತಾ ಇರಬೇಕಾದ್ರೆ ಒಂದು ನ್ಯೂಸ್ ನೋಡಿದೆ. ಏನಂತಂದರೆ, ಪ್ಯಾರಿಸ್ olympics ಇಂದ ವಿನೇಶ್ ಫೋಗಟ್ ಅವರು ಔಟ್ ಆಗಿದ್ದಾರೆ. ಅದು 100 ಗ್ರಾಮ್ ತೂಕ ಹೆಚ್ಚಾಗಿದ್ದರಿಂದ ಅವರು olympics ಇಂದ ಹೊರಗೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ನೋಡಿದೆ. ಫಸ್ಟಿಗೆ ನೋಡಿದಾಗ ಫೇಕ್ ನ್ಯೂಸ್ ಇರಬೇಕು ಅಂತ ಅಂದ್ಕೊಂಡೆ. ಫೇಕ್ ನ್ಯೂಸ್ ಇರ್ಬೋದು ಅಂತ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಆಮೇಲೆ ನ್ಯೂಸಲ್ಲೆಲ್ಲ ಬರ್ತಾಯಿತ್ತು, ಪಬ್ಲಿಕ್ TV, TV9 ಈ ಥರ ಎಲ್ಲ ನ್ಯೂಸಲ್ಲೆಲ್ಲ ಬರ್ತಾ ಇರಬೇಕಾದ್ರೆ ಕನ್ಫರ್ಮ್ ಆಯಿತು, ಏನೋ ಆಗಿದೆ, ಪ್ರಾಬ್ಲಮ್ ಆಗಿದೆ, ಹೀಗಾಗಿ ಈ ರೀತಿ ಆಗಿರ್ಬೋದು ಅಂತ ಅಂದ್ಕೊಂಡೆ. ಆಮೇಲೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಎಲ್ಲ ಕೊಡ್ತಾಯಿದ್ರು. 2 ದಿವಸ ನಡೀತಾ ಇರುವಂಥ ಒಂದು ಪಂದ್ಯಾವಳಿಯಲ್ಲಿ ಮೊದಲನೇ ದಿವಸ ಸೆಮಿಫೈನಲನ್ನು ಗೆದ್ದಿದ್ದಾರೆ. ನಾಳೆ ಅವರು ಫೈನಲನ್ನು ಆಡ್ತಾರೆ. ಅದಕ್ಕಿಂತ ಮುಂಚೆ ತೂಕ ಚೆಕ್ ಮಾಡಿದ್ದಾರೆ, ಅದರಲ್ಲಿ 100 ಗ್ರಾಮ್ ತೂಕ ಜಾಸ್ತಿ ಬಂದಿದೆ. ಹೀಗಾಗಿ ಅವರನ್ನು olympics ನಿಂದ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳ್ಬಿಟ್ಟು ಒಂದು ನ್ಯೂಸು. ಅಷ್ಟು ಖುಷಿ ಖುಷಿಯಾಗಿರ್ಬೇಕಾದ್ರೆ ವಿನೇಶ್ ಫೋಗಟ್ ಅವರು ಆಲ್ರೆಡಿ ಫೈನಲ್ಗೆ ಹೋಗಿದ್ದಾರೆ, ಆಲ್ರೆಡಿ ಒಂದು ಪದಕ ಕನ್ಫರ್ಮ್ ಆಗಿದೆ, ಸಿಲ್ವರ್ ಆದರೂ ಬರುತ್ತೆ ಅಂತ ಅಂದ್ಕೊಂಡಿದ್ವಿ ನಾವೆಲ್ಲ. ಈ ರೀತಿ ಒಂದು ಖುಷಿ ವಿಚಾರ ಇರಬೇಕಾದ್ರೆ ಈ ಥರ ಒಂದು ನ್ಯೂಸ್ ಬಂದಾಗ ಸ್ವಲ್ಪ ಬೇಜಾರಾಗುತ್ತೆ. ನಾರ್ಮಲಾಗಿ ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಮತ್ತೆ ನಾನು ನನ್ನ ಕೆಲಸಗಳಲ್ಲಿ ತೊಡಗಿಕೊಂಡಾಗ ಅದರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ. ಮತ್ತು ನಾನು ಸಂಜೆ 9 ಗಂಟೆ ನಂತರ ಮತ್ತೆ ನಾನು ಫೇಸ್ಬುಕ್ಕಲ್ಲಿ ಹೋಗಿ ನೋಡಿದೆ. ಮತ್ತು ಅಲ್ಲಿ ಫೇಸ್ಬುಕ್ಕಲ್ಲಿ ನಾನು ನೋಡ್ತಾ ಇದ್ದೆ, ಇದ್ರ ಬಗ್ಗೆ ಏನಾದರೂ ಮತ್ತೆ ನ್ಯೂಸ್ ಬಂದಿದೆಯಾ ಅಂತ, ಏನಾದರೂ ಕನ್ಫರ್ಮೇಷನ್ ಬಂದಿದೆಯಾ ಅಥವಾ ಇದು ಫೇಕ್ ನ್ಯೂಸ್ ಅಂತ ಇನ್ನೊಂದು ಸರಿ ನನಗದು ನಂಬೋಕ್ಕೆ ಆಗ್ತಾ ಇರಲಿಲ್ಲ. ಹೀಗಾಗಿ ಮತ್ತೆ ನಾನು ಹೋಗ್ಬಿಟ್ಟು ಅದನ್ನು ನೋಡಿದೆ. ಫೇಸ್ಬುಕ್ಕಲ್ಲಿ ನಾನು ನೋಡಿದಾಗ ಏನು ಮಧ್ಯಾಹ್ನ ನ್ಯೂಸ್ ಬಂದಿತ್ತಲ್ಲ, ಆವಾಗ ನಾನು ಸ್ಟಾರ್ಟಿಂಗಲ್ಲಿ ನೋಡಿದಾಗ ಕಮೆಂಟ್ಸ್ಗಳು ಇರಲಿಲ್ಲ. ಆಮೇಲೆ ಕಮೆಂಟ್ಸ್ಗಳು ಜಾಸ್ತಿ ಕಾಣ್ತಾ ಇತ್ತು. ಏನಿರ್ಬೋದು ಕಮೆಂಟ್ಸು ಅಂತ ಹೇಳ್ಬಿಟ್ಟು ನಾನು ಆ ಕಮೆಂಟ್ಸ್ಗಳನ್ನು ತೆಗೆದು ಓದಿದಾಗ ನನಗೆ ಅನ್ನಿಸ್ತು, ಗುರು ನಿಜವಾಗ್ಲೂ ಅವರು ಪ್ಯಾರಿಸ್ olympics ಇಂದ ಉಚ್ಚಾಟನೆ ಆದಾಗ ಆಗಿದ್ದಲ್ಲ ನನಗೆ ಬೇಜಾರು, ಆ ಕಮೆಂಟ್ಸ್ಗಳನ್ನು ಓದಿದಾಗ.
ಏನಂತ ಕಮೆಂಟ್ಸ್ ಮಾಡಿದ್ದಾರೆ ಗೊತ್ತಾ ಫ್ರೆಂಡ್ಸ್? ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ, ಬೇರೆಯವ್ರು ಮಾಡ್ತಾ ಇದ್ದಾರಲ್ಲ, ಅಟ್ಲೀಸ್ಟ್ ಅವರು ಮಾಡ್ತಾ ಇರೋದನ್ನು ನೋಡಿಬಿಟ್ಟು ನಾವು ಖುಷಿ ಪಡಬೇಕು. ನಮ್ಮ ದೇಶಕ್ಕೆ ನನ್ನ ಕೈಯಲ್ಲಾಗಲಿಲ್ಲ ಗುರು, ಇವರಾದರೂ ನನ್ನ ದೇಶಕ್ಕೆ ಮೆಡಲನ್ನು ತೊಗೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಖುಷಿ ಪಡಬೇಕು. ಆದರೆ ಇಲ್ಲಾಗಿದ್ದೇನು ಗೊತ್ತಾ? ಕಮೆಂಟ್ ಬಾಕ್ಸಲ್ಲಿ ಕೆಲವೊಂದಿಷ್ಟು ಕಮೆಂಟ್ಸ್ಗಳಿದೆ ಫ್ರೆಂಡ್ಸ್, ನಾನು ನಿಮಗೆ ಇಲ್ಲಿ ಸೈಡಲ್ಲಿ ಹಾಕ್ತಾ ಹೋಗ್ತೀನಿ ನೋಡಿ, ಹಾಕ್ತಾ ಅದನ್ನು ಓದ್ತಾ ಹೋಗ್ತೀನಿ ನಾನು, ಒಂದು ಸರಿ ನೀವು ನೋಡಿಬಿಡಿ. ಫಸ್ಟ್ ಕಮೆಂಟ್ ಬಂದುಬಿಟ್ಟು, ಕೊಬ್ಬು ಜಾಸ್ತಿ ಆಗಬಾರ್ದು, 100 ಗ್ರಾಮ್ ಹೆಚ್ಚಾದರೂ ಅದು ತಪ್ಪೇ ಅಲ್ವೇ? ಇದು ಯಾವ ರೀತೀಲಿ ಈ ರೀತಿ ಕಮೆಂಟ್ಸ್ ಮಾಡ್ತಾರೋ ಅಂತ ಗೊತ್ತಿಲ್ಲ. ಇದೆಲ್ಲ ಫೇಕ್ ಅಕೌಂಟ್ಸ್ ಇರುತ್ತೆ, ನಮಗೂ ಕೂಡ ಗೊತ್ತು ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಫೇಕ್ ಅಕೌಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಮಾಡ್ತಾರೆ ಅಂತ. ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿದ್ದೆ ಅಕ್ಕ ಅನ್ನೋ ರಿಲೇಟೆಡು, ಅದರಲ್ಲೂ ಕೂಡ ಫೇಕ್ ಅಕೌಂಟ್ಸಿಂದ ತುಂಬ ನೆಗೆಟಿವ್ ಕಮೆಂಟ್ಸ್ ಇತ್ತು. ನೆಗೆಟಿವು ಪಾಸಿಟಿವು ಎಲ್ಲನೂ ತಗೋಬೇಕು ಅಂತ ನಾನೇ ಕೂಡ ಮಾತಾಡಿದ್ದೆ. ಆದರೆ ಗುರು, ನಾವು ಇವಾಗ ಮಾತಾಡ್ತಾ ಇರೋದು ವಿನೇಶ ಫೋಗಟ್ ವರ್ಲ್ಡ್ ಚಾಂಪಿಯನನ್ನು ಸೆಮಿಫೈನಲ್ನಲ್ಲಿ ಸೋಲಿಸ್ಬಿಟ್ಟು ಫೈನಲ್ಗೆ ಲಗ್ಗಿಟ್ಟಂತಹ ಕುಸ್ತಿಪಟು, ಒಲಿಂಪಿಕ್ ಆಟಗಾರ್ತಿ, ಅವ್ರಿಗೂ ಕೂಡ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾರಾ? ಎರಡನೇ ಕಮೆಂಟ್ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಭಕ್ತಿ ಇದ್ದಿದ್ರೆ ದೇವರು ವರ ಕೊಡ್ತಿದ್ದ, ದ್ವೇಷ ತುಂಬಿಕೊಂಡು ಆಡಿದರೆ ದೆವ್ವನೂ ಸಹಾಯ ಮಾಡಲ್ಲ. ಎಲ್ಲಿಗೆ ಬಂತು ಗುರು ನಮ್ಮ ದೇಶ? ಭಕ್ತಿ ಇದ್ದರೆ ದೇವ್ರು ಸಹಾಯ ಮಾಡ್ತಿದ್ನಂತೆ, ದ್ವೇಷ ಇಟ್ಕೊಂಡು ಆಡ್ತಾ ಇದ್ದಾರಂತೆ ವಿನೇಶ್ ಫೋಗಟ್ ಅವರು. ಇದಂತೂ ತುಂಬಾ ಬೇಜಾರಾಗುವಂಥ ಸಂಗತಿ. ಎಲ್ಲಿಗೆ ಬಂದು ನಿಂತಿದ್ದೀವಿ ನಾವೆಲ್ಲರೂ ಅಂತ ಹೇಳ್ಬಿಟ್ಟು. ಮೂರನೇದು ಬಂದ್ಬಿಟ್ಟು, ಗೆದ್ದ ಮೆಡಲ್ನ ಬಿಸಾಕಿ ಡಿಸ್ರೆಸ್ಪೆಕ್ಟ್ ತೋರಿಸಿದರೆ ಹಿಂಗೆ ಆಗೋದು, ಅಹಂಕಾರ ಇಳೀಲಿ. ಗೆದ್ದ ಮೆಡಲನ್ನು ಬಿಸಾಕಿ ಡಿಸ್ರೆಸ್ಪೆಕ್ಟ್ ತೋರಿಸಿದರೆ ಹೀಗೆ ಆಗೋದು. ಎಲ್ಲಿ ಬಿಸಾಕಿದ್ರು ಗುರು? ಯಾವುದೋ ಒಂದು ಪ್ರತಿಭಟನೆ ಮಾಡಿದರು ವಿನೇಶ ಫೋಗಟ್ ಅವರು. ಆ ಪ್ರತಿಭಟನೆಯಲ್ಲಿ ಮೆಡಲ್ಗಳೆಲ್ಲ ನನಗೆ ಬೇಡ, ನಾನು ಗೆದ್ದಿರೋ ಮೆಡಲ್ಗಳೆಲ್ಲ ತೊಗೊಂಡ್ಬಿಡಿ ವಾಪಸ್ ಅಂತ ಹೇಳ್ಬಿಟ್ಟು ಕುಸ್ತಿ ಫೆಡ್ರೇಷನ್ ಅಪೋಸಿಟ್ ಮಾಡಿದಂಥ ಒಂದು ಪ್ರತಿಭಟನೆ ಅದು. ಅದರ ಒಂದು ವಿಡಿಯೋ ತುಣುಕು ಕೂಡ ನಾನು ನಿಮಗೆ ಹಾಕ್ತೀನಿ ಲಾಸ್ಟಲ್ಲಿ, ನೋಡ್ಕೊಳ್ಳಿ ಬೇಕಾದರೆ. ನಾಲ್ಕನೇ ಕಮೆಂಟ್ ನೋಡಿ ಏನಿದೆ ಅಂತ ಹೇಳ್ಬಿಟ್ಟು, ಅಹಂಕಾರ ಇಳಿದಿಲ್ಲ ಹಾಗಾಗಿ ಕ್ವಾಲಿಫೈ ಆಗಿಲ್ಲ ಅಷ್ಟೇ. ಆ್ಯಟಿಟ್ಯೂಡ್ ಇದೆ, ಆ ರೀಸನ್ಗೆ ಕ್ವಾಲಿಫೈ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲ ನಮ್ಮ ದೇಶದ ಪ್ರಜೆಗಳು. ಏನು ಮಾಡ್ತೀರಾ, ನಮ್ಮ ಹಣೆ ಬರ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಐದನೇ ಕಮೆಂಟು, ಆಯಿತು ಬಿಡಿ, ಮತ್ತೆ ಇನ್ನೊಂದು ಸಲ ಧರಣಿ ಕೂತ್ರೆ ಕಮ್ಮಿ ಆಗುತ್ತೆ. ಅಂದರೆ ಇನ್ನೊಂದು ಸಲ ಧರಣಿ ಕೂತ್ರೆ ನಿಮ್ಮದು ತೂಕ ಕಡಿಮೆ ಆಗುತ್ತೆ ಅನ್ನೋ ರೀತಿ ಕಮೆಂಟ್ ಇದು.
ಎಲ್ಲಿಂದ ಬರ್ತಾರೋ ಇವರೆಲ್ಲ. ಆರನೇ ಕಮೆಂಟ್ ನೋಡಿ, ಎಲ್ಲ ಮಾಡಿದ್ರು ಆದರೆ ಗುಂಡು ತುಂಡು ಕಡಿಮೆ ಮಾಡಿದರೆ ಸರಿ ಹೋಗ್ತಾ ಇತ್ತು ಅನಿಸುತ್ತೆ. ವಿನೇಶ್ ಫೋಗಟ್ ಅವ್ರ ಗುರು ನಮ್ಮ ದೇಶಕ್ಕಾಗಿ ಒಂದು ಮೆಡಲನ್ನು ತಂದು ಕೊಡಬೇಕು ಅಂತ ತನ್ನ ಜೀವನವನ್ನೇ ಮುಡುಪಾಗಿಟ್ಟು, ತನ್ನ ಜೀವನದ ಪೂರ್ತಿ ಬರೀ ಕುಸ್ತಿ ಒಂದೇ ತನ್ನ ಜೀವನ ಅಂದ್ಕೊಂಡಿದ್ದಂಥ ವಿನೇಶ್ ಫೋಗಟ್ ಅವರಿಗೆ ಸಿಗ್ತಾ ಇರುವಂಥ ಮರ್ಯಾದೆ ಇದು. ಏನು ಗುರು ನೀನು ಬರೀ ನೆಗೆಟಿವ್ ಕಾಮೆಂಟ್ಸ್ ಮಾತ್ರ ಓದ್ತಾ ಇದ್ದೀಯಾ? ಏನಕ್ಕೆ ನಾವು ನೆಗೆಟಿವ್ಗಳನ್ನು ಬಿಡಬೇಕು, ಪಾಸಿಟಿವ್ಗಳನ್ನು ತಗೋಬೇಕು ಅಂತಂದರೆ ಇದರಲ್ಲಿ ಕೆಲವೊಂದಿಷ್ಟು ಪಾಸಿಟಿವ್ ಕಮೆಂಟ್ಸು ಕೂಡ ಇದೆ, ಅದನ್ನು ಕೂಡ ಓದ್ತೀನಿ. ಒಂದು ಕ್ಷಣ ನೋಡಿ, ಸೈಡಲ್ಲಿ ಸ್ಕ್ರೋಲ್ ಆಗ್ತಾ ಇದೆ ಕಮೆಂಟ್ಸ್ ಎಲ್ಲ ನೋಡಿ. ನಿಮಗೇಕೆ ಚಿನ್ನ, ನೀವು ನಮ್ಮ ರಾಷ್ಟ್ರಕ್ಕೆ ವಜ್ರ ಕಿರೀಟವಿದ್ದಂತೆ. ಇದು ಗುರು ದೇಶಪ್ರೇಮ ಅಂದರೆ. ಇದು ಒಂದು ನಮ್ಮ ದೇಶಕ್ಕೆ ಮೆಡಲನ್ನು ತಂದುಕೊಡೋದಕ್ಕೆ ಬಡಿದಾಡ್ತಾ ಇರುವಂಥ ಒಂದು ಕ್ರೀಡಾಪಟುವಿಗೆ ತೋರಿಸುವಂಥ ಮರ್ಯಾದೆ. ಎರಡನೇ ಕಮೆಂಟು, ನೀವು ಸೋತಿಲ್ಲ, ನಿಮ್ಮನ್ನು ಸೋಲಿಸಿದ್ರಿಂದ ಇಡೀ ದೇಶ ಸೋತಿದೆ. ನೀವು ಇನ್ನೂ ಸೋತಿಲ್ಲ, ನಿಮ್ಮನ್ನು ಸೋಲಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರಲ್ಲ, ಅದರಿಂದ ನಮ್ಮ ದೇಶ ಸೋತಿದೆ ಅಂತ ಹೇಳ್ಬಿಟ್ಟು ಕಮೆಂಟು. I appreciate ಯಾರ್ಯಾರೆಲ್ಲ ಪಾಸಿಟಿವ್ ಕಾಮೆಂಟ್ಸ್ ಮಾಡಿದ್ದಾರೆ, ಯಾರ್ಯಾರ ಮೈಂಡಲ್ಲೆಲ್ಲ ಪಾಸಿಟಿವ್ ಥಾಟ್ ಇದೆ ವಿನೇಶ್ ಫೋಗಟ್ ಅವರ ರಿಲೇಟೆಡು, ಅವರಿಗೆಲ್ಲ ನನ್ನ ಕಡೆಯಿಂದ ಬಿಗ್ ಸೆಲ್ಯೂಟು. ಯಾಕಂತಂದರೆ olympics ಲ್ಲಿ ಮೆಡಲ್ ಗೆಲ್ಲೋದಲ್ಲ ಗುರು, ಬರೀ olympics ಗೆ ಕ್ವಾಲಿಫೈ ಆಗಬೇಕಂದ್ರೂ ತುಂಬಾ ಕಷ್ಟ ಇದೆ, ನಿಮಗೆಲ್ಲ ಗೊತ್ತಿರುತ್ತೆ. ಮೂರನೇ ಕಮೆಂಟು, 140 ಕೋಟಿ ಹೃದಯ ಗೆದ್ದಾಗಿದೆ, ಅದರ ಮುಂದೆ ಪದಕ ಯಾವ ಲೆಕ್ಕ. ಇದು ಗುರು ಆ್ಯಕ್ಚುಲಿ ಬೇಕಾಗಿರೋದು. 140 ಕೋಟಿ ಜನರ ಹೃದಯವನ್ನು ಗೆದ್ದಿದ್ದೀರಾ, ನಿಮಗೇನಕ್ಕೆ ಆ ಪದಕದ ಮೇಲೆ ಆಸೆ ಅಂತ ಕೇಳಿದ್ದಾರೆ. ತುಂಬಾ ಖುಷಿಯಾಗುತ್ತೆ ಈ ಥರ ಕಮೆಂಟ್ಸ್ ನೋಡಿದಾಗ. ಪಾಸಿಟಿವು ನೆಗೆಟಿವ್ ಎರಡೂ ಇರುತ್ತೆ, ಆದರೆ ಈ ಒಂದು ಹೆಣ್ಣು ಮಗಳ ರಿಲೇಟೆಡ್ ಈ ರೀತಿ ಕಮೆಂಟ್ಸ್ ಮಾಡಬಾರ್ದಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ನನಗಂತೂ ತುಂಬಾ ಬೇಜಾರಾಗಿದೆ ಈ ರೀತಿ ಎಲ್ಲ ನೋಡಿದಾಗ. ಇನ್ನೂ ಜಾಸ್ತಿ ಇದೆ ಇದರಲ್ಲಿ ಪೊಲಿಟಿಕ್ಸು ಎಲ್ಲ ಮಾತಾಡಿದ್ದಾರೆ, ಬಟ್ ನಾವು ಪೊಲಿಟಿಕ್ಸ್ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿಗಳಲ್ಲ, ಹೀಗಾಗಿ ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಮತ್ತು ಇನ್ನೊಂದೇನು ಅಂತಂದರೆ, ವಿನೇಶ್ ಫೋಗಟ್ ಅವರು ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಾರೆ ಮೊದಲು, ಅಂದರೆ ಈ ಒಂದು olympics ಗಿಂತ ಮೊದಲು. ಆ ಪ್ರತಿಭಟನೆಯ ಒಂದು ತುಣುಕು ನೀವು ನೋಡಿಕೊಂಡು ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.